ತುಂಬ ಖುಷಿ ಆಗುತ್ತೆ. ಇಡೀ ಕರ್ನಾಟಕ ಜನತೆಗೆ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಹೇಳೋದು ಅಂದರೆ, ಕೋರಾ ಇವತ್ತು 1 ಮಿಲಿಯನ್ ತಲುಪಿದೆ ಒನ್ ಡೇಗೆ. ತುಂಬ ಖುಷಿ ಆಗುತ್ತೆ. ಇಡೀ ಕರ್ನಾಟಕ ಜನ ನಮ್ಮ ಕೋರಾನ ತುಂಬ ರೀಚ್ ಮಾಡ್ತಿದ್ದಾರೆ, ಪ್ರಮೋಷನ್ ಮಾಡ್ತಿದ್ದಾರೆ, ಎಲ್ಲ ಮನೆ ಮನೆ ಮಾತಾಗಿದೆ. ತುಂಬ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ರಿಯಾಲಿಟಿ ಶೋಲ್ಲಿ ಮಾಡೋದಕ್ಕೂ ಸಿನಿಮಾದಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸಗಳಿದೆ. ಫಸ್ಟು ಸಿನಿಮಾದಲ್ಲಿ ಈ ರೇಂಜಿಗೆ ಜನ ರೆಸ್ಪಾನ್ಸ್ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ. ನಮ್ಮ ಕೋರಾ ಟೀಮ್ಗಾಗಿರ್ಬೋದು, ನನಗಾಗಿರ್ಬೋದು, ಚರಿಷ್ಮಾಗಾಗಿರ್ಬೋದು, ಒಂದು ಒಳ್ಳೇದಾಗಬೇಕು. ನೆಕ್ಸ್ಟ್ ಮಂತ್ ಕೋರಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಇಡೀ ಕರ್ನಾಟಕ ಜನ ಬಂದು ಕೋರಾ ನೋಡಿ, ಆಶೀರ್ವಾದ ಮಾಡಿ, ಹಾರೈಸಿ, ನಿಮ್ಮ ನೋಡುಗ ಸುನಾಮಿ ಕಿಟ್ಟಿನ ಗೆಲ್ಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪಿ ಮೂರ್ತಿ ಪ್ರೊಡಕ್ಷನ್ ಮತ್ತು ಒರಟ ಶಿವ ಡೈರೆಕ್ಷನಲ್ಲಿ ಮಾಡಿರೋಂಥ ಕೋರಾ ಹಿಟ್ ಆಗಬೇಕು.
ಎಸ್, ಮತ್ತೆ ಬರೋಣ. ಮತ್ತೆ ಏನ್ ಹೇಳ್ತೀರಿ, ಕನ್ನಡದಲ್ಲಿ ಹೀರೋಯಿನ್ಗಳೆಲ್ಲ ಅಂತಾರೆ, ಚರಿಷ್ಮಾ ಅವರು ಒಳ್ಳೆ ಕಮ್ಬ್ಯಾಕ್ ಆಗಿದ್ದಾರೆ. ಫಸ್ಟ್ ನಿಮ್ ಸಾಂಗ್ ಬಗ್ಗೆ ಹೇಳಿ.
ಸಾಂಗ್ ಬಗ್ಗೆ ಹೇಳ್ಬೇಕು. ಓಕೆ,
ಒಪ್ಪಿಕೊಂಡಳು ಕನ್ನಡ ಜನತೆ ಒಪ್ಪಿಕೊಂಡಿದ್ದಾರೆ ಚರಿಷ್ಮಾನ.
ಹೌದು, ಒಪ್ಕೊಳ್ಳೇಬೇಕು. ಸೊ ಸಾಂಗ್ ಬಂದ್ಬಿಟ್ಟು 1 ಮಿಲಿಯನ್ ಪ್ಲಸ್ ವ್ಯೂಸ್ ಆಗಿದೆ. ಸೊ ಎಲ್ಲೆಲ್ಲೂ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಆ ಪಾಸಿಟಿವ್ ರೆಸ್ಪಾನ್ಸ್ ನಮಗೂ ಪಾಸಿಟಿವಿಟಿ ತಂದಿದೆ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಟ್ರೇಲರ್ ಕೂಡ ರಿಲೀಸ್ ಆಗಿದೆ. ಅದು ಕೂಡ 2 ಡೇಸಲ್ಲಿ 1+ ಮಿಲಿಯನ್ ವ್ಯೂಸ್ ಆಗಿದೆ. ಸೊ ಹೀಗೆ ಇದೇ ಬರೋ ತಿಂಗಳು 7ಗೆ ನಮ್ಮ ಕೋರಾ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಗೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಇನ್ನ ಕಿಟ್ಟಪ್ಪ ಅವರು ಬರೀ ಆಕ್ಷನ್ಗೆ ಅಷ್ಟೇ ಅಲ್ಲ, ರೊಮ್ಯಾನ್ಸ್ಗೂ ಸರಿ ಅಂತ ಸಾಂಗ್ ಮುಖಾಂತರ ಹೇಳಿದ್ದಾರೆ, ಏನ್ ಹೇಳ್ತೀರಿ?
ಹಾಂ ಸರ್, ರೊಮ್ಯಾನ್ಸ್ ಮಾಡಲ್ಲ, ರೊಮ್ಯಾಂಟಿಕ್ ಆಗಿ ಸಾಂಗ್ ಮಾಡಿದ್ದೀನಿ ಅಷ್ಟೇ. ಚರಿಷ್ಮಾ ಒಂದು ಒಳ್ಳೆ ಕಾಂಬಿನೇಷನ್. ಆ ಸಾಂಗಲ್ಲಿ ಮಾತ್ರ ಬ್ಯೂಟಿಫುಲ್ ಆಗಿ ಇಬ್ರಿಗೂ ಚೆನ್ನಾಗಿ ಕಾಣಿಸ್ತಿದೀವಿ. ತುಂಬ ಖುಷಿ ಆಗುತ್ತೆ. ಅಂದರೆ ಸಿನಿಮಾದಲ್ಲಿ ನೀವು ಏನು ನೋಡ್ತೀರಾ ಅದಕ್ಕಿಂತ ಎಕ್ಸ್ಟ್ರಾರ್ಡಿನರಿಗೆ ನಾವು ಸಾಂಗಲ್ಲಿ ತುಂಬ ಬ್ಯೂಟಿಫುಲ್ ಕಾಣಿಸ್ತಿದೀವಿ ಸಾಂಗಲ್ಲಿ. ಆದರೆ ನಮ್ಮ ಸಿನಿಮಾದಲ್ಲಿ ಬಟ್ಟೆ ಸರಿಯಾಗಿಲ್ಲ, ಸ್ಲಿಪ್ಪರ್ ಇಲ್ಲ, ಬರೀ ಅಂದರೆ ಫಾರೆಸ್ಟ್ದಾಗಿ.
ಹಾಗಲ್ಲ, ಅಂದ್ರೆ ಒಂದು ಗ್ಲಾಮ್ ಮೂವಿ ಅಲ್ಲ ಇದು, ಫಾರೆಸ್ಟ್ ಬೇಸ್ಡ್ ಮೂವಿ. ತುಂಬಾ ನ್ಯಾಚುರಲ್ ಆಗಿ ತೋರಿಸ್ಬೇಕು. ಸೊ ಹಾಗಾಗಿ ತೋರಿಸಿದ್ದಾರೆ. ಎಲ್ಲರೂ ಚೆನ್ನಾಗಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ನಾವು ಹಾಗೇನೆ ತಗೊಂಡಿದೀವಿ.
ಇನ್ನ ನಿರ್ದೇಶಕರ ಬಗ್ಗೆ ಏನ್ ಹೇಳ್ತೀರಿ ಚಿಕ್ಕದಾಗಿ?
ನಿರ್ದೇಶಕರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಕತೆ ಮಾಡಿ ಪ್ರೀತಿಯಿಂದ ಎಲ್ಲ ಆರ್ಟಿಸ್ಟ್ಗಳನ್ನ ಗುಡ್ಡೆ ಹಾಕೊಂಡು ಒಂದು ನೆಕ್ಸ್ಟ್ ಲೆವೆಲ್ ಒಂದು ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಕತೆ ಮಾಡಿದ್ದಾರೆ. ಹೊರಟ ಅವಾಗಲೇ 100 ಡೇಸ್ ಆಗಿತ್ತು, ಕೋರ 100 ಡೇಸ್ ಆಗಲಿ ಅನ್ನೋದೇ ನನ್ನ ಇಷ್ಟ. ಅವ್ರು ಮಾಡೋ ಸಿನಿಮಾಗಳೆಲ್ಲ ಹಿಟ್ಟಾಗಬೇಕು, ಒಂದು ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಆಗ್ಬೇಕು ಅನ್ನೋದು ನನ್ನ ಆಸೆ ಇದೆ ಸರ್.
ಇನ್ನ ನೀವೇನ್ ಹೇಳ್ತೀರಿ ನಮ್ಮ ಒರಟ ಖ್ಯಾತಿಯ ನಿರ್ದೇಶಕರ ಬಗ್ಗೆ?
ಸರ್ ಅವರು ಸೂಪರ್ <laughs> ಅಂತ ಹೇಳಿ. ಅವರು ನನಗೆ ಇಲ್ಲಿವರೆಗೆ ಶೂಟಿಂಗ್ ಟೈಮಲ್ಲಾಗಲಿ ಇಲ್ಲಿವರೆಗೆ ಒಂದು ಬೈದಿಲ್ಲ, ಒಂದು ಮಾತು ಹೇಳಿಲ್ಲ. ಸೊ ಯಾವಾಗಲೂ ನನಗೆ ತಿದ್ದಿದ್ದಾರೆ. ಹೊರಗಡೆ ಅಂದರೆ ಆಫ್ ಸೆಟ್ ಆಗಲಿ ಆನ್ ಸೆಟ್ ಆಗಲಿ ಯಾವತ್ತೂ ಅವರಿಂದ ಕಲಿಯೋದು ತುಂಬ ಇದೆ. ನಾನು ಕಲ್ತಿದ್ದೀನಿ, ಇನ್ನು ಕಲಿತಾನೂ ಇರ್ತೀನಿ.
ಇನ್ನ ನಿರ್ಮಾಪಕರು, ಯಾಕೆಂದ್ರೆ ಒಬ್ಬ ರಿಯಾಲಿಟಿ ಸ್ಟಾರ್ ಆಗಿದ್ರಿ, ಈಗ ಆನ್ ಸ್ಕ್ರೀನ್ ಆಗಿದ್ದೀರಿ, ಹೇಗೆ ನಿರ್ಮಾಪಕ ಪಿ ಮೂರ್ತಿ?
ಹೌದು. ಅಲ್ಲ, ಏನಂದ್ರೆ ಓಡ್ಕೊಂಡು ಬಂದ್ರೆ ಸುಂಟ್ರ ಗಾಳಿ, ಹಾರ್ಕೊಂಡ್ ಬಂದ್ರೆ ಸುನಾಮಿ ಅವಳಿ ಅಂತ ಅವಾಗ ಅವಾಗ ರಿಯಾಲಿಟಿ ಶೋ ಅಲ್ಲಿ ಡೈಲಾಗ್ ಹೊಡಿತಿದ್ದೆ. ರಿಯಲ್ ಲೈಫಲ್ಲಿ ಏನು ಅಂದ್ರೆ ರಿಯಾಲಿಟಿ ಶೋಗಳು ಬೇರೆ ಥರ, ಈಗ ಒಂದೇ ಟೇಕಲ್ಲಿ ಮಾಡ್ಬೇಕಿತ್ತು. ಇದಾದ್ರೆ ಆಕ್ಷನ್ ಕಟ್ ಹೇಳೋದೆಲ್ಲ ನನ್ನ ಫಸ್ಟ್ ಟೈಮ್ ದೊಡ್ಡ ಬಿಗ್ ಸ್ಕ್ರೀನ್ ಕರ್ಕೊಂಡು ಬಂದಿರೋಂಥ ನಮ್ಮ ಪಿ ಮೂರ್ತಿ ಅಣ್ಣವ್ರಿಗೆ ಒಂದು ಒಳ್ಳೇದಾಗಬೇಕು. ರತ್ನಮ್ಮ ಪ್ರೊಡಕ್ಷನ್ ಮಾಡಿದ್ದಾರೆ, ನನ್ನ ಹಾಕ್ಕೊಂಡು ತುಂಬ ಖುಷಿ ಇದೆ. ಅವ್ರು ಏನು ಎಕ್ಸ್ಪೆಕ್ಟೇಷನ್ ಮಾಡಿದ್ರು ಸುನಾಮಿ ಕಿಟ್ಟಿ ಮಾಡ್ತಾನಂತ, ಆ ಎಕ್ಸ್ಪೆಕ್ಟೇಷನ್ ಆಕ್ಷನ್ ಆಗಿರ್ಬೋದು, ಒಂದು ಆ್ಯಕ್ಟಿಂಗ್ ಆಗಿರ್ಬೋದು, ಡೆಡಿಕೇಶನ್ ಮಾಡಿ ಒಂದಷ್ಟು ಜನ ಟ್ರೈಲರ್ ಮುಖಾಂತರ, ಸಾಂಗ್ ಮುಖಾಂತರ ನಮ್ಮ ಇಷ್ಟಪಟ್ಟಿದ್ದಾರೆ ಅನ್ನೋದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪಿ ಮೂರ್ತಿ ಅವ್ರು ಹಾಕಿರೋ ದುಡ್ಡು ಒಂದು ರಿಟರ್ನ್ ಒಂದಷ್ಟು ಜಾಸ್ತಿ ಬರ್ಬೇಕನ್ನೋದೇ ನನ್ನ ಆಸೆ ಇರೋದು.
ಇನ್ನು ಚರಿಷ್ಮಾ ಅವರ ಮುಂದಿನ ಸಿನಿಮಾಗಳು ಯಾವುದು? ಕೋರಾ ಆಲ್ಮೋಸ್ಟ್ ರಿಲೀಸ್ಗೆ ಹತ್ರ ಬಂದಿದೆ, ನೆಕ್ಸ್ಟ್ ಸಿನಿಮಾ ಯಾವುದು?
ಹೌದು, ನಾನು ನೋಡ್ತಾ ಇದ್ದೀನಿ ಸರ್, ಏನೋ ನೋಡ್ತಾ ಇದ್ದೀನಿ, ಮಾತುಕತೆ ನಡೀತಾ ಇದೆ.
ಓಕೆ,
ದೊಡ್ಡ ದೊಡ್ಡವ್ರ ಜೊತೆನೇ ಮಾತುಕತೆ ನಡೀತಾ ಇದೆ. ಅದು ಬೇಗ ಆದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ.
ಫೈನಲ್ ಆಗಿ ಏನ್ ಹೇಳ್ತೀರಿ ಕನ್ನಡ ಜನತೆಗೆ?
ಕನ್ನಡ ಜನತೆಗೆ ಕೈ ಮುಗ್ದು ಹೇಳೋದು ಇಷ್ಟೇ ನಾನು.
ಟ್ರೈಲರ್ ಹಿಟ್ಟಾಗಿದೆ, ಟೀಸರ್ ಹಿಟ್ಟಾಗಿದೆ, ಸಾಂಗ್ ಹಿಟ್ಟಾಗಿದೆ.
ಟ್ರೈಲರ್ ಹಿಟ್ ಮಾಡಿದಾರ, ಸಾಂಗ್ ಹಿಟ್ ಮಾಡಿದಾರ, ಟೀಸರ್ ಹಿಟ್ ಮಾಡಿದಾರ. ನಮ್ಮ ಕೋರಾ ಸಿನಿಮಾನ ನೆಕ್ಸ್ಟ್ ಮಂತ್ 7ನೇ ತಾರೀಕು ಬರ್ತಿದೆ. ಕೈ ಮುಗ್ದು ಕೇಳ್ತೀನಿ, ಇಡೀ ಕರ್ನಾಟಕ ಜನ ನಮ್ಮ ಸಿನಿಮಾನ ಗೆಲ್ಲಿಸಿ, ಮನೆ ಮನೆಯವರು ಬಂದು ನೋಡಿ. ಅದೇ ಥರ ನಾವೆಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಸರಿ ಇರಬೇಕು. ಈಗ ಬರೀತಂಥ ಹೊಸ ಹೊಸ ಪ್ರತಿಭೆಗಳು, ಅದ್ರಲ್ಲಿ ನಾನು ಒಬ್ಬ ಬಡ ಎಲ್ಲೋ ಒಂದು ತರಕಾರಿ ಮಾರ್ಕೊಂಡು ಬೆಳೆದಿರೋಂಥ ಹುಡುಗ ಇವತ್ತು ಒಂದು ಕೋರ ಮುಖಾಂತರ ಬಿಗ್ ಸ್ಕ್ರೀನ್ಗೆ ಬರ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಸದಾ ಯಾವಾಗಲೂ ನನಗಿರಲಿ. ಸಪೋರ್ಟ್ ಮಾಡಿ, ನಮ್ಮ ಸಿನಿಮಾನ ಗೆಲ್ಲಿಸಿ. ಎಲ್ರಿಗೂ ಒಳ್ಳೇದಾಗಲಿ.
ನೀವೇನ್ ಹೇಳ್ತೀರಿ ನಮ್ಮ ಕನ್ನಡ ಜನತೆಗೆ?
ಅದೇ ಇದು ಈ ಸಿನಿಮಾ ಬಂದ್ಬಿಟ್ಟು ಬುಡಕಟ್ಟ ಜನಾಂಗ ಅವರ ಸಿನಿಮಾ. ಸೊ ನಮ್ಮ ನೆಲ ಜಲ, ನಮ್ಮ ಟ್ರೆಡಿಷನ್, ನಮ್ಮ ಹಿಸ್ಟ್ರಿ ಬಗ್ಗೆ ಜಾಸ್ತಿ ಕಂಟೆಂಟ್ ಇರುವಂಥ ಸಿನಿಮಾ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಬರುವಂಥ ಫೆಬ್ರವರಿ 7ಗೆ ನಮ್ಮ ಕೋರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
Thank you.
Thank you.